ಮಕ್ಕಳಿಗೆ ಬೇಸಿಗೆ ರಜಾ ಅಂದ್ರೇ ಮಜಾ. ತಂದೆ ತಾಯಂದಿರಿಗೂ ದಿನನಿತ್ಯದ ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡೋದು, ಹೋಮ್ವರ್ಕ್ ಮಾಡಿಸೋದು, ಇವುಗಳೆಲ್ಲದರಿಂದ ಒಂದು ಸಣ್ಣ ಬ್ರೇಕ್. ಸೊ ಈ ರಜಾ ದಿನಗಳಲ್ಲಿ ನೀವು ಮಾಡುವಂತಹ ಪ್ರವಾಸ ಅಥವಾ ಟ್ರಿಪ್ ಮಜವಾಗಿರಲಿ. ಒಂದು ಐದು ಟ್ರಾವೆಲ್ ಟಿಪ್ಸ್ನ ತಿಳಿದುಕೊಳ್ಳೋಣ. First, hydration. ನಮ್ಮ ಬಯಲ್ಸೀಮೆಯ ಬಿಸಿಲು ತುಂಬಾ ಜಾಸ್ತಿ. ಸೊ ಎಲ್ಲೇ ಪ್ರಯಾಣ ಬೆಳೆಸಿದ್ರು ಫಿಲ್ಟರ್ ನೀರನ್ನ ಮಕ್ಕಳಿಗೆ ಯಥೇಚ್ಛವಾಗಿ ಕುಡಿಸಿ. ಸ್ವಚ್ಛವಾಗಿ ಮಾಡಿರುವಂತಹ ಮಜ್ಜಿಗೆ, ನಿಂಬೆ ಶರಬತ್ತು ಹಾಗೂ ಬೆಸ್ಟ್ ಅಂತಂದ್ರೆ ಎಳ್ನೀರನ್ನ ಆಗಾಗ್ಗೆ ಕುಡಿಸ್ತಾ ಇರಿ. ಫ್ರೆಶ್ ಫ್ರೂಟ್ಸ್ನ ಜಾಸ್ತಿ ಕೊಡಿ. ಎರಡನೇದು ಡ್ರೆಸ್ಸಿಂಗ್. ಬಿಸಿಲಲ್ಲಿ ಮಕ್ಕಳಿಗೆ ಲೂಸ್ ಕಾಟನ್ ಬಟ್ಟೆಗಳನ್ನೇ ಧರಿಸಿ ಹಾಗೂ ಟೋಪಿಯನ್ನು ಹಾಕಿಸಿ. ಥರ್ಡ್ ಒನ್, ಫುಡ್. ಮಕ್ಕಳಿಗೆ ಊಟ ಲೈಟಾಗಿ ಮಾಡಿಸಿ, ಬಟ್ ಆಗಾಗ್ಗೆ ಮಾಡಿಸಿ. ಯಾಕಂದ್ರೆ ಜಾಸ್ತಿ ಊಟ ಮಾಡಿಬಿಟ್ರೆ ನೀರು ಜಾಸ್ತಿ ಕುಡಿದಾಗ ವಾಮಿಟಿಂಗ್ ಮಾಡ್ಕೊಂಡ್ಬಿಡ್ತಾರೆ. ಮನೆಯಲ್ಲೇ ತಯಾರು ಮಾಡಿದ ಊಟ ಬೆಸ್ಟ್. ಹೋಟೆಲ್ಗಳಲ್ಲಿ ತಿನ್ನಿಸಿದಾಗ ಅದು ಫ್ರೆಶ್ ಆಗಿ ಮಾಡುವಲ್ಲಿ, ಬಿಸಿಯಾಗಿ ಮಾಡುವಲ್ಲೇ ಊಟ ಮಾಡಿಸಿ. ಯಾಕಂದರೆ ಈ ಬೇಸಿಗೆಯಲ್ಲಿ ಫುಡ್ ಪಾಯ್ಸನಿಂಗ್ ತುಂಬ ಜಾಸ್ತಿ. ನಾಲ್ಕನೇದು ಟ್ರಾವೆಲಿಂಗ್ ಟೈಮ್. ಮಧ್ಯಾಹ್ನದ ಉರಿ ಬಿಸಿಲಲ್ಲಿ ಎಸ್ಪೆಷಲಿ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಆ ಟೈಮಲ್ಲಿ ಪ್ರಯಾಣವನ್ನು ಆದಷ್ಟು ಅವಾಯ್ಡ್ ಮಾಡಿ. ಐದನೇದು ಮೆಡಿಸಿನ್ಸ್. ಜ್ವರ ಹಾಗೂ ವಾಂತಿಯ ಔಷಧಿಗಳು ಯಾವಾಗಲೂ ಜೊತೆಗಿರಲಿ. O R S compulsory. Happy summer time, happy holidays.